ಅಮ್ಮ ನಿನ್ನ ನಾಮ ಸರ್ವರಿಗೂ ಪ್ರೇಮ, ಅದು ಎಂಥಾದಿಹುದು ಆ ನಿನ್ನ ನಾಮ. ನಾ ಧನ್ಯನಾದೆ ಓ ಮಹಾಲಕ್ಷ್ಮಿ ಮಾತೆ, ಕೂಡಿಹುದು ಇಲ್ಲಿ ಗುರು ಶಿಷ್ಯರ ಸಂಗಮ. ನೀ ಕಾಯೋ ದೇವಾ ಶ್ರೀ ಗುರು ಹನುಮೇಶ್ವರ. ಕರುಣಿಸು ದೇವಾ, ಓ ಕರುಣಿಸು ದೇವಾ ಎಂದು ನಿನ್ನಡಿಗೆ ಬಂದೆವು ನಾವು. ಮಾರುತೇಶ ನಮ್ಮನ್ನು ಕರುಣಿಸೋ, ಭವದ ಭಕ್ತರಿಗೆ ದಾರಿ ತೋರಿಸೋ. ಮಾರುತೇಶ ನಮ್ಮನ್ನು ಕರುಣಿಸೋ, ಭವದ ಭಕ್ತರಿಗೆ ದಾರಿ ತೋರಿಸೋ. ಜಯ ಜಯ ಹನುಮ ಹರ ಹರ ಹನುಮ, ಜಯ ಜಯ ಹನುಮ ಹರ ಹರ ಹನುಮ. ದಾರಿ ಕಾಣದಾಗಿದೆ ಗುರುವೇ ನಮಗೆ, ಕೈ ಹಿಡಿದು ನೀ ನಡೆಸು ಮುನ್ನ. ಧರ್ಮವ ಕಳಕೊಂಡು ಪರಿತಪಿಸುವೆವು, ಕೃಪೆ ತೋರಿ ಬಂದು ಸಲಹು. ಭಕ್ತರಿಗೆ ಭಾಗ್ಯ ನೀನು, ಮುಗ್ಧರಿಗೆ ಸತ್ಯ ನೀನು, ಮುಗ್ಧರಿಗೆ ಮೂಲ ನೀನು, ಮೂಢರಿಗೆ ಭಕ್ತ ನೀನು. ಸೌಭಾಗ್ಯ ನಿಧಿಯೇ ಸೌಭಾಗ್ಯ ನಿಧಿ ಎಂದು ಜಗದಲ್ಲಿ ವರುವಾಗಿ ಬಂದೆ. ಮಾರುತೇಶ ನಮ್ಮನ್ನು ಕರುಣಿಸೋ, ಭವದ ಭಕ್ತರಿಗೆ ದಾರಿ ತೋರಿಸೋ. ಮಾರುತೇಶ ನಮ್ಮನ್ನು ಕರುಣಿಸೋ, ಭವದ ಭಕ್ತರಿಗೆ ದಾರಿ ತೋರಿಸೋ. ಜಯ ಜಯ ಹನುಮ, ಹರ ಹರ ಹನುಮ,
ಜಯ ಜಯ ಹನುಮ, ಹರ ಹರ ಹನುಮ.
ಪರಮಾತ್ಮ ನೀನು, ಪಂಢರಿಯು ನೀನು, ಪುಣ್ಯಕೋಟಿ ಲಿಂಗವು ನೀನು, ಆಕಾಶ ನೀನು, ಆಕಾರ ನೀನು, ಪ್ರತಿರಾಜ ಯೋಗಿಯು ನೀನು. ಅನುದಿನವೂ ಸ್ಮರಿಸುವೆ ನಿನ್ನಲ್ಲಿ ಅರಿಯೇನ, ಮಾಲೆ ಬಂದು ಹರಿಸು, ಭಕ್ತಿ ಮಾಲೆ ಪರಿಹರಿಸ, ಮೊರೆ ಇಡುವೆ ಗುರುವೇ. ಓ ಮೊರೆ ಇಡುವೆ ಗುರುವೇ, ನಿನ್ನ ಪಾದದ ಧೂಳಿಯಾಗಿ ಬಾಳುವೆ. ಮಾರುತೇಶ ನಮ್ಮನ್ನು ಕರುಣಿಸೋ, ಭವದ ಭಕ್ತರಿಗೆ ದಾರಿ ತೋರಿಸೋ. ಓ ಮಾರುತೇಶ ನಮ್ಮನ್ನು ಕರುಣಿಸೋ, ಭವದ ಭಕ್ತರಿಗೆ ದಾರಿ ತೋರಿಸೋ. ಜಯ ಮಾರುತೇಶ ಹರ ಮಾರುತೇಶ, ಜಯ ಮಾರುತೇಶ ಹರ ಮಾರುತೇಶ, ಹರ ಮಾರುತೇಶ, ಹರ ಮಾರುತೇಶ.
ಧನ್ಯವಾದಗಳು. ಅದೇ ರೀತಿ ಈ ನಾಟಕಕ್ಕೆ ಉದ್ಘಾಟಕರಾಗಿ ಬಂದಂತ ಯಲ್ಲಪ್ಪ ಬಬ್ಲಿ ಅವರಿಗೆ ದುಂಡಪ್ಪ ನಂದಿ ಅವರಿಂದ ಮಾಲಾರ್ಪಣೆ.
ಕಂಡೇ ನಾ ಕಂಡೇ ದೇವರ ಕಂಡೆ, ಗುರುದೇವರಿಗೆ ದೇವರ ಮಹಾದೇವರ ಕಂಡೆ ಕಂಡೆ.
ಅದೇ ರೀತಿ ಇನ್ನೊಬ್ಬರು ಉದ್ಘಾಟಕರಾದಂತ ಸಿದ್ದಪ್ಪ ಬಂಡಿ ಅವರಿಗೆ ಗುರುದೇಶ್ವರ್ ಬಂಡಿ ಅವರಿಂದ ಮಾಲಾರ್ಪಣೆ.
ನನ್ನ ಭಾಗ್ಯದ ದೇವರು ಗುರು ಪುಟ್ಟರಾಜರು, ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡರು.
ಅದೇ ರೀತಿ ಈ ನಾಟಕದ ಜ್ಯೋತಿ ಬೆಳಗಿಸರಾದಂತ ಭೀಮ್ಸಿ ಗೋವಿಂದಪ್ಪಗೋಳ್ ಇವರಿಗೆ ಲಕ್ಕಪ್ಪ ನಂದಿ ಅವರಿಂದ ಮಾಲಾರ್ಪಣೆ.
ಸಂಗೀತ ಒಂದು ಕಣ್ಣು, ಸಾಹಿತ್ಯ ಒಂದು ಕಣ್ಣು,
ಅದೇ ರೀತಿ ಇನ್ನೊಬ್ಬರು ಜ್ಯೋತಿ ಬೆಳಗಿಸರಾದಂತ ನಾಗಪ್ಪ ನಂದಿ ಅವರಿಗೆ ನಾರಾಯಣ್ ಹೊನ್ಕುಪ್ಪಿ ಅವರಿಂದ ಮಾಲಾರ್ಪಣೆ.
ಸಂಗೀತ ಒಂದು ಕಣ್ಣು, ಸಾಹಿತ್ಯ ಒಂದು ಕಣ್ಣು, ಕಲೆಯಲ್ಲಿ ಕಲೆಯಾದ ನಾಟ್ಯ ಕಲೆಯು.
ಅದೇ ರೀತಿ ನಮ್ಮ ನಾಟಕದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಮುತ್ಯಪ್ಪ ಸಿದ್ದಪ್ಪ ಬಂಗಿನವರವರಿಗೆ ಅಡಿಯಪ್ಪ ನಂದಿ ಅವರಿಂದ ಮಾಲಾರ್ಪಣೆ.
ಇಂಥ ಮೂರು ಕಲೆಯುಳ್ಳ ಕಂಡೆನಾ ಜಗದೊಳಗೆ ನನ್ನ ಭಾಗ್ಯದ ದೇವರು ಗುರು ಪುಟ್ಟರಾಜರು, ಇವರೇ ನನ್ನ ಹೃದಯದ.
ಅದೇ ರೀತಿ ವಿಠಲ್ ನಂದಿ ಅವರಿಗೆ ಗುರುದೇಶ್ವರ ಬಂಡಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ನಾವು ನಾಟಕದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಮುತ್ಯಪ್ಪಣ್ಣ ಕಾಣಪ್ಪನವರವರಿಗೆ ಸತೀಶ್ ನಂದಿ ಅವರಿಂದ ಮಾಲಾರ್ಪಣೆ.
ಯಾಕ್ ಚಿಂತೆ ಮಾಡತಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾಕ್ ಚಿಂತೆ ಮಾಡತಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ.
ಅದೇ ರೀತಿ ನಾಟಕದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಮಾಳಪ್ಪ ಪೂಜಾರಿ ಅವರಿಗೆ ಗ್ರಾಮ ಪಂಚಾಯತ್ ಸದಸ್ಯರು ಮಾಜಿ ದುಂಡಾನಟ್ಟಿ ಅವರಿಗೆ ಲಕ್ಷ್ಮಣ್ ನಂದಿ ಅವರಿಂದ ಮಾಲಾರ್ಪಣೆ.
ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಂಡು.
ಅದೇ ರೀತಿ ಲಕ್ಷ್ಮಣ್ ಬಂಗಿನವರವರಿಗೆ ಹನುಮಂತ್ ನಂದಿ ಅವರಿಂದ ಮಾಲಾರ್ಪಣೆ.
ಕಳ್ಳತನ ಮಾಡಬಾರದು ಎಲೆ ಮನವೇ, ನೀ ಸುಳ್ಳತನ ಹೇಳಬಾರದು ಎಲೆ ಮನವೇ. ಕಳ್ಳತನ ಮಾಡಬಾರದು ಎಲೆ ಮನವೇ, ನೀ ಸುಳ್ಳತನ ಹೇಳಬಾರದು.
ಅದೇ ರೀತಿ ಪಕ್ಕಣ್ಣ ಕರ್ನಿಂಗಪ್ಪಗಳವರಿಗೆ ಪಾಂಡು ನಂದಿ ಅವರಿಂದ ಮಾಲಾರ್ಪಣೆ.
ಬಲ್ಲಂಥ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಬಲ್ಲಂಥ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಅಲ್ಲಂತಣ ಬ್ಯಾಡ ಎಲೆ ಮನವೇ, ಅಲ್ಲಂತಣ ಬ್ಯಾಡ ಎಲೆ ಮನವೇ.
ಬಸು ನಂದಿ ಅವರಿಗೆ ಪಿಂಟು ನಂದಿ ಅವರಿಂದ ಮಾಲಾರ್ಪಣೆ.
ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರು ದಿನದ ಸಂತಿ.
ಅದೇ ರೀತಿ ಯಲ್ಲಪ್ಪ ದರಿನವ್ರ ಅವರಿಗೆ
ಯಾರಿಗೆ ಯಾರಿಲ್ಲ
ಯಲ್ಲಪ್ಪ ದರಿನವ್ರ ನಾಗಪ್ಪ ಒಡ್ರಗ ಅವರಿಂದ ಮಾಲಾರ್ಪಣೆ.
ಇದು ಮೂರು ದಿನದ ಸಂತೆ ಎಲೆ ಮನವೇ. ಸೇರದವರ ಮುಂದೆ
ಅದೇ ರೀತಿ ಶಿವನಗೌಡ ಪಾಟೀಲ್ ಅವರಿಗೆ ಹಲೋ ಶಿವನಗೌಡ ಪಾಟೀಲ್ ಅವರಿಗೆ ನಾಗಪ್ಪ ಒಡ್ರಗ ಅವರಿಂದ ಮಾಲಾರ್ಪಣೆ.
ಸೇರದವರ ಮುಂದೆ ಛಾರಿ ಬೀಳದಂತೆ, ಸೇರದವರ ಮುಂದೆ ಛಾರಿ ಬೀಳದಂತೆ, ಪಾರಾಗಿ ಹೋಗಬೇಕು ಎಲೆ ಮನವೇ,
ಅಣ್ಣಪ್ಪ ಪುಗಟೆ ಅವರಿಗೆ ಯಮನಪ್ಪ ಹೊಣಕುಪ್ಪೆ ಅವರಿಂದ ಮಾಲಾರ್ಪಣೆ.
ಪಾರಾಗಿ ಹೋಗಬೇಕು ಎಲೆ ಮನವೇ. ಯಾಕೆ ಚಿಂತೆ ಮಾಡತಿ ಎಲೆ ಮನವೇ, ನಿನಗ ಯಾದರೆ ಇಲ್ಲ.
ಕರಿಯಪ್ಪ ಪುಗಟೆ ಅವರಿಗೆ ಮಾಳ ಮಾಳಪ್ಪ ಒಡ್ರಗ ಅವರಿಂದ ಮಾಲಾರ್ಪಣೆ.
ಆಸೆಯು ಅಳಿಬೇಕು ಎಲೆ ಮನವೇ, ಮನದ ಹೇಸಿಗೆ ತೊಳಿಬೇಕು ಎಲೆ ಮನವೇ.
ಲಕ್ಷ್ಮಣ್ ಹೊಣಕುಪ್ಪೆ ಅವರಿಗೆ ರುದ್ರಪ್ಪ ಒಡ್ರಗ ಅವರಿಂದ ಮಾಲಾರ್ಪಣೆ.
ಆಸೆಯು ಅಳಿಬೇಕು ಎಲೆ ಮನವೇ, ಮನದ ಹೇಸಿಗೆ ತೊಳಿಬೇಕು.
ಹಲೋ ಚಿನ್ನಪ್ಪ ಚಿನ್ನಪ್ಪ ಬಂಡಿ ಅವರಿಗೆ ಹನುಮಂತ್ ನಂದಿ ಅವರಿಂದ ಮಾಲಾರ್ಪಣೆ.
ದೇಶದೊಳಗೆ ನಮ್ಮ ಗುರು ಸದಾ ಶಿವನ, ದೇಶದೊಳಗೆ ನಮ್ಮ ಗುರು ಸದಾ ಶಿವನ, ಧ್ಯಾಸವ ಮರಿಬ್ಯಾಡ ಎಲೆ ಮನವೇ, ಧ್ಯಾಸವ ಮರಿಬ್ಯಾಡ ಎಲೆ.
ಅದೇ ರೀತಿ ನಾರಾಯಣ್ ನಂದಿ ಅವರಿಗೆ ಪಾಂಡು ನಂದಿ ಅವರಿಂದ ಮಾಲಾರ್ಪಣೆ.
ದಸರಾಂತ್ ನಂದಿ ದಸರಾಂತ್ ನಂದಿ ಅವರಿಗೆ. ಅಡಿಯಪ್ಪ ರಾಜಪ್ಪನವರವರಿಗೆ ಹನುಮಂತ ವಡ್ರಗಾವಿ ಅವರಿಂದ ಮಾಲಾರ್ಪಣೆ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು.
ಹಲೋ ಶ್ರೀಶೈಲ್ ಕುಮಾರ್ ಕಾಯಿಪಲ್ಯ ವ್ಯಾಪಾರಸ್ಥರು ಬೆಳಗಾವಿ ಇವರಿಗೆ ಭೀಮ್ಶಿ ನಂದಿ ಅವರಿಂದ ಮಾಲಾರ್ಪಣೆ.
ಜಗ ಕಾಕ ಬುದ್ಧಿ ಕಡೆ ಹಾಯಿಸದೇನೆ, ಕಾಕ ಬುದ್ಧಿ ಕಡೆ ಹಾಯಿಸಲಾರದೆ ಲೋಕದ ಗೊಡವಿ ನಿನಗೆ ಬೇಕು.
ಅದೇ ರೀತಿ ಪ್ರಕಾಶ್ ಪ್ರಕಾಶ್ ಮಾವರ್ಕರ್ ಅವರಿಗೆ ಹನುಮಂತ ವಡ್ರಗಾವಿ ಅವರಿಂದ ಮಾಲಾರ್ಪಣೆ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯ.
ಹಲೋ ಭೀಮಪ್ಪ ವಡ್ರಗಾವಿ ಅವರಿಗೆ ವಿಠಲ್ ವಡ್ರಗಾವಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಬಾಬು ಬಾಬು ನಂದಿ ಅವರಿಗೆ ಲಕ್ಕಪ್ಪ ನಂದಿ ಅವರಿಂದ ಮಾಲಾರ್ಪಣೆ.
ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು.
ಅದೇ ರೀತಿ ನಾಗಪ್ಪ ನಂದಿ ಅವರಿಗೆ ನಿಂಗಪ್ಪ ವಡ್ರಗಾವಿ ಅವರಿಂದ ಮಾಲಾರ್ಪಣೆ.
ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು. ಮಾತು ಬಲ್ಲ ಮಹಾ,
ಹಲೋ ಅದೇ ರೀತಿ
ಮಾತು ಬಲ್ಲ ಮಹಾ ಕೂಡ, ಮಾತು ಬಲ್ಲ ಮಹಾ ಜ್ಞಾನಿಯ ಕೂಡ.
ನಿಂಗಪ್ಪ ವಡ್ರಗಾವಿ
ಕೋತಿ
ಅಪ್ಪಯ್ಯ ಬಂಡಿ ಅವರಿಗೆ ಅಡಿಯಪ್ಪ ಪಾಟೀಲ್ ಅವರಿಂದ ಮಾಲಾರ್ಪಣೆ.
ಬೇಕು, ಮೂಕನಾಗಬೇಕು, ಜ್ವಾಕ್ಯಾಗಿರಬೇಕು.
ಅದೇ ರೀತಿ ಅಡಿಯಪ್ಪ ನಂದಿ ಅವರಿಗೆ ಭೀಮ್ಶಿ ನಂದಿ ಅವರಿಂದ ಮಾಲಾರ್ಪಣೆ.
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು.
ಭೀಮ್ಶಿ ಬಂಡಿ ಅವರಿಗೆ
ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ.
ಭೀಮ್ಶಿ ಬಂಡಿ ಅವರಿಗೆ ಉದಯ ಬಿಸಿರೆಡ್ಡಿ ಅವರಿಂದ ಮಾಲಾರ್ಪಣೆ.
ಕತ್ತಿ ಹಂಗ ಬೆಣ್ಣ ಹತ್ತಿರಬೇಕು, ಮೂಕನಾಗಬೇಕು.
ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಅದೇ ರೀತಿ ನಿಂಗಪ್ಪ ಒಟ್ರಗಾಯಿ ಅವರಿಗೆ ನಮ್ಮ ಅರ್ಜುನ್ ತಮ್ಮ ಮಿತ್ರಿ ಇಲ್ಲ ಇಲ್ಲ ಕೊಂಡಿಲ್ಲ ಕೊಂಡಿಲ್ಲ ನಿಂಗಪ್ಪ ಒಟ್ರಗಾಯಿ ಅವರಿಗೆ ಸಂತೋಷ್ ನಂದಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಉದಯ್ ಕುಮಾರ್ ಬಬ್ಲೇನವರವರಿಗೆ ಪಕ್ಕನ ನಂದಿ ಅವರಿಂದ ಮಾಲಾರ್ಪಣೆ.
ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ.
ಅದೇ ರೀತಿ ಪಕ್ಕನ ನಂದಿ ಅವರಿಗೆ ನಿಂಗಪ್ಪ ಒಟ್ರಗಾಯಿ ಅವರಿಂದ ಮಾಲಾರ್ಪಣೆ.
ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆಸೆ ಅಳಿದು ಮನ ಹೇಸಿಗೆ ತೊಳೆದು, ಆಸೆ ಅಳಿದು ಮನ.
ಅದೇ ರೀತಿ ಮಹಾದೇವ್ ಕಾಗಲ್ ಅವರಿಗೆ ಶ್ರೀಕಾಂತ್ ಹೊನಕುಪ್ಪೆ ಅವರಿಂದ ಮಾಲಾರ್ಪಣೆ.
ಗುರು ಮಾರುತೇಶನ ಪಾದ ಹಿಡಿಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆ ಹಾಯಿಸಲಾರದೆ, ಕಾಕ ಬುದ್ಧಿ ಕಡೆ ಹಾಯಿಸಲಾರದೆ, ಲೋಕದ ಗೊಡವಿ ನಿನಗ್ಯಾಕೆ ಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾ.
ಧನ್ಯವಾದಗಳು. ಮಾಲಾರ್ಪಣೆ ಮಾಡಿದಂತ ಮಾಡಿಸ್ಕೊಂಡಂತ ಎಲ್ಲ ಅತಿಥಿಗಳಿಗೂ ಕಲಾವಿದರಿಗೂ ಧನ್ಯವಾದಗಳು. ಅದೇ ರೀತಿ ಈ ನಾಟಕವನ್ನು ಸಂಗೀತವನ್ನು ನೀಡಲು ಬಂದಂತ ಟಿ ಕುತುಬುದ್ದೀನ್ ಸರ್ ಅವರಿಗೂ ನಮ್ಮ ಕಂಪನಿ ವತಿಯಿಂದ ಮಾಲಾರ್ಪಣೆ. ನಾನು
ಗುರುಬೇಕು ಬಾಳಿನಲ್ಲಿ ಕಾಯುವನು ಕಷ್ಟದಲ್ಲಿ, ಸೋಲಿಲ್ಲ ಜೀವನದಲ್ಲಿ, ಸದಾ ಶಾಂತಿ ಬದುಕಿನಲ್ಲಿ.
ಕರಿಯಪ್ಪ ನಂದಿ ಅವರಿಂದ ಮಾಲಾರ್ಪಣೆ.
ಗುರುಬೇಕು ಬಾಳಿನಲ್ಲಿ ಕಾಯುವನು ಕಷ್ಟದಲ್ಲಿ, ಸೋಲಿಲ್ಲ ಜೀವನದಲ್ಲಿ, ಸದಾ ಶಾಂತಿ ಬದುಕಿನಲ್ಲಿ. ಗುರುಬೇಕು ಬಾಳಿನಲ್ಲಿ.
ಶಾಲು ಹೊದಿಸಿ ಸನ್ಮಾನ ಕಾರ್ಯಕ್ರಮವನ್ನ ಶಾಲು ಹೊದಿಸಿ ಮಾಲಾರ್ಪಣೆಯನ್ನ ಕ- ಶ್ರೀ ಕರಿಯಪ್ಪ ನಂದಿಯವರು ಏರ್ಪಾಡು ಮಾಡ್ತಿದ್ದಾರೆ.
ಭವರೋಗ ಕಳೆವ ಧೀರ, ಬಲ ನೀಡಿ ನಡೆಸುವ ಶೂರ, ಭವದಾಟಲು ಗುರು ಆಧಾರ, ಭೂಲೋಕದಿ ಗುರುವಿನ ಹೆಸರ.
ಮಾಲಾರ್ಪಣೆ ಮಾಡಿದಂತ ಕರಿಯಪ್ಪ ನಂದಿ ಅವರಿಗೆ ಧನ್ಯವಾದಗಳು.
ಭವರೋಗ ಕಳೆವ ಧೀರ, ಬಲ ನೀಡಿ ನಡೆಸುವ ಶೂರ, ಭವದಾಟಲು.
ಮುಂದಿನ ಕಾರ್ಯಕ್ರಮ ಅದೇ ರೀತಿ ನಮ್ ನಾಟಕ ಕಲ್ಸದಂತ ಮಾಸ್ತರ್ ಮರ್ತು, ಸಾರಿ ರೀ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಗ ನಮ್ಮ ಕಾಮೇಶ್ ಅಡಿನ್ ಸರ್ ಅವ್ರಿಗೂ ನಮ್ಮ ಪಕ್ಕನ ನಂದಿಯವರಿಂದ ಮಾಲಾರ್ಪಣೆ.
ಗುರುನಾಮ ಜಗದಲ್ಲಿ ಅಮರ, ಗುರುನಾಮ ಜಗದಲ್ಲಿ ಅಮರ, ಸಿರಿಯಲ್ಲ ಲಿಂಗರ ಕುವರ, ಲಕ್ಷಣದ ಈ ಸುಕುಮಾರ, ಮರಿಸುವನು ಜಗದ ಹೆಸರ. ಗುರು ಬೇಕು ಬಾಳಿನಲ್ಲಿ, ಕಾಯುವನು ಕಷ್ಟದಲ್ಲಿ, ಸೋಲಿಲ್ಲ ಜೀವನದಲ್ಲಿ, ಸದಾ ಶಾಂತಿ ಬದುಕಿನಲ್ಲಿ, ಗುರು ಬೇಕು ಬಾಳಿನಲ್ಲಿ.
ಅದೇ ರೀತಿ ಇನ್ನು ಮುಂದಿನ ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಸಾರಿ ಉದ್ಘಾಟನೆ ಕಾರ್ಯಕ್ರಮವನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಭೀಮ್ಶಿ ಗೋವಿಂದಪ್ಪಗಳು ಹಾಗೂ ನಾಗಪ್ಪ ನಂದಿ ಎಲ್ಲ ಸರ್ವರು ಕೂಡಿ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ.
ಓ ಓ ಬ್ರಹ್ಮಾನಂದ ಓಂಕಾರ,
ಬ್ರಹ್ಮಾನಂದ ಓಂಕಾರ,
ಆತ್ಮಾನಂದ ಸಾಕಾರ.
ಅದೇ ರೀತಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಯಲ್ಲಪ್ಪ ಬಬ್ಲಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಯಲ್ಲಪ್ಪ ಬಬ್ಲಿ, ಸಿದ್ದಪ್ಪ ಬಂಡಿ ಹಾಗೂ ವೇದಿಕೆ ಮೇಲೆ ಇದ್ದಂತ ಎಲ್ಲ ಸರ್ವರು ಕೂಡಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ.
ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ, ಚಿತ್ರೋಪಚನ್ಮಯದ ಆನಂದದ ದೀಪ, ಚಿತ್ತದಲ್ಲಿ ಬೆಳಗುತ್ತಿರಲಿ ಶಿವನಾಮದ ದೀಪ, ಚಿರಕಾಲ ಬೆಳಗಲಿ ನಿಮ್ಮಾತ್ಮದ ದೀಪ,
ಚಿರಕಾಲ ಬೆಳಗಲಿ ನಿಮ್ಮಾತ್ಮದ ದೀಪ,
ಚಿಂತೆ ಕಳೆವ ಚಿಂತನದ ಆಧ್ಯಾತ್ಮದ ದೀಪ, ಗುರು ಬಸವನ ದೀಪ.
ಹಲೋ. ಈ ನಾಟಕದ ಕುರಿತು ಯಲ್ಲಪ್ಪ ಬಬ್ಲಿ ಅವರು ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಾಗಿ ವಿನಂತಿ. ಮಾಳಪ್ಪ ಪೂಜಾರಿ ಅವರಾದ್ರೂ ಹೇಳ್ಬೇಕಾಗಿ.
ಹಲೋ, ಶ್ರೀ ಹನುಮಂತಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಅದರಂತೆ ಸ್ಟೇಜ್ ಮೇಲೆ ಇದ್ದಂಥ ಎಲ್ಲ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ಹನುಮಂತೇವ್ರ ಪವಾಡ ಹೇಳ್ಬೇಕಂದ್ರೆ ಭಾಳ ಐತಿ. ಹನುಮಂತೇವರ ರಾಮ ಲಕ್ಷ್ಮಣರನ್ನ ಹಿಡ್ಕೊಂಡ ರಾವಣನ ಮಠ ಪ್ರಯತ್ನ ಮಾಡಿದವರ. ಸಮುದ್ರ ಹಾರೋಕ್ಕಿಂತ ಮೊದಲ ಜಾಂಬುವಂತ ಅಂಗದ ಅಂತೇಳಿ ಇವರೆಲ್ಲ ದೊಡ್ಡ ಶಕ್ತಿವಂತರಿದ್ರು. ವಾಲಿ ಸುಗ್ರಿ ಅಂತವ್ರ ಮನಿತ ಸುಗ್ರಿ ಕೈಯಾಗ ಹನುಮಂತ ಇದ್ದಾವ. ಸುಗ್ರಿ ಕೈಯಾಗಿಂತ್ರ ಕಲ್ತಾವ. ರಾಮ ಸೀತಾನ್ ತಗೊಂಡ್ ರಾವಣ ಹೋದ ಟೈಮ್ದಾಗ ರಾಮ ಇದ್ದ ಹುಡುಕ್ಯಾಡ್ಕೋತ ಹೊಂಟಿದ್ದ. ಅವತ್ತ ಶಬರಿ ಅಣ್ಣಾಕಿ ಮುದುಕಿ ರಾಮ ಬರ್ತಾನ ಅಂತೇಳಿ ಎಷ್ಟೋ ದಿವಸ ಒಂದು ಬಾರಿಗಿಡದ ಹಣ್ಣು ತಿಂದ ಅದನ್ನ ಸಿಮಿ ಆಯ್ತು ಇಲ್ಲೋ ಅಂತೇಳಿ ಕಡ್ದು ತಿಂದು ಇಡ್ತಿದ್ಳು. ಸೀತಾ ಹೋದ ಟೈಮ್ದಾಗ ರಾಮ ಹುಡುಕ್ಯಾಡ್ಕೋತ ಬರ್ತಿದ್ದ. ಆ ಟೈಮ್ದಾಗ ಶಬರಿ ಅಂತ ಮುದುಕಿ ಭೇಟಿ ಆದಳು. ಅವತ್ತ ಆ ಹಣ್ಣನ್ನ ಅವಂಗ ರಾಮಗ ತಂದ ಅರ್ಪಣೆ ಮಾಡ್ಲು. ಅವನು ಸ್ವೀಕಾರ ಮಾಡಿ ನಂದು ಈ ತರ ಪ್ರಶಸ್ತಿ ಆಗೈತಿ, ಇದಕ್ ನಾ ಎಲ್ಲಿ ಹೋಗ್ಬೇಕಂತೇಳಿ ಶಬರಿ ಅಂತ ಮುದುಕಿನ ಕೇಳು ಕೇಳಿದ. ರಾಮ ಕೇಳಿದ. ಅವತ್ತ ಸುಗ್ ಶಬರಿ ಮುದುಕಿ ಏನ್ ಹೇಳು, ಸುಗ್ರೀವಾಲಿ ಅಂತೇಳಿ ಬಹಳ ಬಲಿಷ್ಠ ಅದಾರು, ಅವ್ರು ಎಲ್ಲಿದ್ರು ಶೋಧ ಮಾಡಿ ಸೀತಾದೇವಿನ ತಂದು ಕೊಡ್ತಾರು, ಅವ್ರ ಕಡೆ ಹುಡುಕೋತ ಹೋಗಂತ ಹೇಳಿ ಟೈಮ್ದಾಗ ಅವ್ರ ಮನಿ ಅವ್ರ ಮನಿ ಅವ್ರ ರಾಜವಾಡಿ ಅಂದ್ರ ಅಂತ ಅತಿ ದೊಡ್ಡದಿತ್ತು. ಅವ್ರು ಹುಡ್ಕೋತ ಅಲ್ಲಿ ಮಠ ಬಂದ್ರು. ಅವತ್ತ ಸುಗ್ರಿ ಕೈಯಾಗ ಹನುಮಂತ ಇದ್ದ. ಅವ್ರ ಒಂದು ಜಾಗದಾಗ ಬಂದು ನಿಂತಿದ್ರು. ಹನುಮಂತ ಅವತ್ತ ಯಾಕಡಿಂತ್ರ ಅಡ್ಯಾಡ್ಕೋತ ಹೊರಟಿದ್ದ. ಅವತ್ತ ಅವ್ರು ನೋಡಿ ಎಷ್ಟೋ ವರ್ಷದಿಂದ ರಾಮನ ಪಾದ ಪಡಿಬೇಕು, ಮೇಂಟೈನ್ ಮಾಡಿದ್ದ. ಆ ಅವತ್ತ ರಾಮ ಅಲ್ಲಿ ಯಾವುದೋ ಒಂದು ಗಿಡದ ಬಡ್ಡಿ ಕೂತಿದ್ರು ರಾಮ ಲಕ್ಷ್ಮಣ. ಅವತ್ತ ಅವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಅವ್ರನ್ನ ಹನುಮಂತ ಅವನ ರೂಪ ತಾಳಿರ್ಕಿಲ್ಲ ಅವ. ಒಬ್ಬರ ಏನೋ ಒಂದ ಕೊಳ್ಳಾಗ ಒಂದ್ ಹತ್ರ ಮಾಲೆ ಹಾಕೊಂಡ ಒಬ್ಬಂದ ಮನುಷ್ಯನ ರೂಪ ತಾಳಿ ಹೋಗಿದ್ದವ. ಅವತ್ತ ರಾಮ ಇದ್ದ ಅವನು ಕೋಣ ಹಿಡ್ದ, ನೀ ಹನುಮಂತ ಅಲ್ಲ ಅಂತ ಹೇಳಿದಾಗ ನಿಮ್ಮ ಸೇವೆ ಮಾಡ್ಬೇಕು, ಎಷ್ಟೋ ದಿನ ಸೇವೆ ಮಾಡ್ಬೇಕಂತೇಳಿ ನಾ ಕಾದಿದ್ನಿ, ಇವತ್ತು ನೀವು ಬಂದು ನನಗೆ ದರ್ಶನ ಆಗಿದ್ದೀರಿ ಅಂತೇಳಿ ಆ ಆ ಟೈಮ್ದಾಗ ರಾಮ ಇದ್ದಾವ ನನ್ನ ಅವನ ಪ್ರಶಸ್ತಿ ಎಲ್ಲ ಅವ್ರ ಮುಂದೆ ಹೇಳಿದ. ಇಲ್ಲ ನಮ್ಮ ನಮಗ ಅಂತೇಳಿ ಒಬ್ರು ಅದಾರು ಸುಗ್ರಿ ಅಂತೇಳಿ ಅವ್ರು ನಮ್ಮ ಒಡೆಯರ್ದಾರು, ಅವ್ರ ತಾಕ ಹೋಗಿ ಭೇಟಿ ಮಾಡಿಸ್ತೀನಿ ನಾ, ಅವ್ರಿಂತ ನಿಮ್ಗೆ ಸಹಾಯ ಆಕೈತಿ ಅಂತೇಳಿ ರಾಮನ ಕರ್ಕೊಂಡು ಹೋಗಿ ಸುಗ್ರಿಗೆ ಭೇಟಿ ಮಾಡಿದ. ವಾಲಿಗೆ ಸುಗ್ರಿಗೆ ಅಂತೇಳಿ ಒಂದು ಸಣ್ಣ ವೈಯಕ್ತಿಕ ದೋಷ ಇತ್ತು. ಅವತ್ತ ವಾಲಿನ ರಾಮ ಕೊಂದ. ರಾಮ ಕೊಂದ ಮೇಲೊತ್ತ ಸುಗ್ರಿ ಇದ್ದಾವ ನನ್ನ ಸೈನ್ಯ ಎಲ್ಲ ನಿನ್ನ ಹಿಂದೆ ಕಳಿಸ್ತನು, ಸೀತಾದೇವಿನ ಹುಡುಕಿ ತಂದು ಕೊಡ್ತಾರೆ ನಿನಗಂತ ವಚನ ಕೊಟ್ಟಿದ್ದ. ಅವು ಎಷ್ಟೋ ದಿವಸ ಯುದ್ಧ ವಾಲಿಗೆ ಸುಗ್ರಿಗೆ ಯುದ್ಧ ನಡೀತು. ಅವತ್ತ ವಾಲಿ ಇದ್ದ ಅವ ಸುಗ್ರಿ ಮ್ಯಾಗ ಪ್ರತಿಜ್ಞೆ ಮಾಡಿದ. ರಾಮ ಹಿಂದೆ ಕೂತು ವಾಲಿಗೆ ಬಾಣ ಹೊಡೆದ, ವಾಲಿ ಸತ್ತ. ಆಮೇಲೊತ್ತ ಸುಗ್ರಿ ಇದ್ದಾವ ಎಷ್ಟೋ ದಿವಸ ರಾಮನ ಕಡೆ ಪ್ರತಿಜ್ಞೆ ಮಾಡಿ ನೋಡ್ಲಿಲ್ಲ ಅವ. ಆಮೇಲೊತ್ತ ರಾಮ ಶೆಟ್ಟಿ ಲಕ್ಷ್ಮಣ ಶೆಟ್ಟಿಗೆ ಇದ್ದವನ ಅವನು ವಾಡಿನೆಲ್ಲ ಹಾಳು ಮಾಡಿ ಬರ್ತಾನ ಅಂತೇಳಿ ಎದ್ದು ಬಂದ. ಅವತ್ತಿದ್ದಾವ ಸುಗ್ರಿ ಇದ್ದಾವ, ಇಲ್ಲ ನಂದು ತಪ್ಪಾಗೈತಿ, ನಿಮ್ದು ಏನೈತ್ಲ ನಾ ಬಂದು ನಿಮ್ಗ ಇದನ್ನ ಮಾಡ್ತಾನ ಅಂತೇಳಿ ಅವ್ನ ಬೆನ್ನ ಹಾಕಿದ. ಆ ಟೈಮ್ದಾಗ ಸಮುದ್ರ ಹಾರ್ಬೇಕಾಯ್ತ. ಸಮುದ್ರ ಹಾರೋ ಟೈಮ್ದಾಗ ಅವತ್ತು ಅಂಗದಿದ್ದ, ಜಾಂಬು ಅಂತಿದ್ದ. ಆದ್ರೂ ಸಮುದ್ರ ಹಾರಕ್ಕೆ ಯಾರಿಗೂ ಆಗ್ಲಿಲ್ಲ. ಆಗಲ ಟೈಮ್ದಾಗ ಹನುಮಂತ ಎಲ್ಲೋ ಹೋಗಿ ದೂರ ಕೂತಿದ್ದೇವ. ದೂರ ಕೂತ ಟೈಮ್ದಾಗ ಅವತ್ತ ಜಾಂಬು ಅಂತ ಹೇಳಿದ, ಇಲ್ಲ ನಮ್ಮ ಕಡೆಯಿಂದ ನೀ ಆ ಸಮುದ್ರ ಹಾರಕ್ ಆಗುದಿಲ್ಲ, ಅಲ್ಲಿ ನಮ್ಮ ಹನುಮಂತ ಅಂತೇಳಿ ಒಬ್ಬದಾನು, ಅವನ ನಂತರ ಅವ ಹಾರಾವ ಅಂತ ಹೇಳಿ ಅವನ ಮುಂದೆ ಮಾಡಿ ಕರೆಸಿ ಅವ ಸಮುದ್ರ ಹಾರಿ ಸೀತಾದೇವಿನ ಶೋಧ ಮಾಡಿ ತಂದಂತವ ಹನುಮಂತ. ಆದ್ರ ಸೀತಾದೇವಿ ರಾವಣನ ಬಾಗಿಲಿಗೆ ಹೋಗ್ಬೇಕಾದ್ರೆ ಒಬ್ಬಾಕೆ ರಾಕ್ಷಸ ಇದ್ದಳು, ಆಕೇನ ಅತಿ ದೊಡ್ಡ ರಾಕ್ಷಸ ಆಕೆ. ಅವತ್ತ ಪರಮಾತ್ಮನ ಆಶೀರ್ವಾದ ಐತೆ ಆಕಿಗೆ. ಒಬ್ಬ ವಾನರ ನಂತರ ನಿನ್ನ ಕೊಲೆ ಆಗ್ತೈತಿ, ಈ ಬಾಗ್ಲ ದಾಟಿ ಹೋಗ್ಬೇಕಾದ್ರೆ ಒಬ್ಬ ವಾನರ್ ನಿನ್ನ ಕೊಲೆ ಮಾಡಿ ಒಳಗ್ ಹೋಗಿ ರಾವಣ ಶ್ರೀಲಂಕಾನ ಸುಟ್ಟ ಸೀತಾದೇವಿನ ಹೊರಗೆ ಹೋಯ್ತಾಳ ಅಂತೇಳಿ ಪರಮಾತ್ಮನ ನಂತರ ಆಶೀರ್ವಾದ ಇತ್ತದ. ಆಕಿ ಅವತ್ತು ಬಾಗಲ್ದಾಗ ಕೂತ್ ಕಾವಲ ಮಾಡ್ತಿದ್ದಳ. ಆ ಟೈಮ್ದಾಗ ಹನುಮಂತ ಹೋದವನ ನಿಂತಲ್ಲೇ ಆಕಿ ಏನ್ ಹೇಳು ರಾಕ್ಷಸದಾಕಿ, ನನ್ನ ಬಾಯಾಗ ಫಾರ್ ಆದ ನೀವು ಹೊಳ್ಳಿ ಬರ್ಬೇಕಂತ ಹೇಳ. ಅವತ್ ಹನುಮಂತ ಏನ್ ಮಾಡಿದ, ಸಣ್ಣ ಮನುಷ್ಯ ಆದವ, ಸಣ್ಣ ಮನುಷ್ಯ ಆದವನ ಅವ ಅಕ್ಕಿ ಬಾಯಾಗ ಪಾರ್ ಆದ, ಆಕಿ ಬಾಯಾಗ ಹೊಳ್ಳಿ ಬರ್ಲಿಲ್ಲ ಅವ, ಆಕಿ ಕಿವ್ಯಾಗ ಪಾರ್ ಆದವ. ಆ ಟೈಮ್ದಾಗ ಹನುಮಂತನ ಕೈಲಿಂತ್ರ ಒಂದ್ ಪೆಟ್ಟ ತಿಂದ ಆಕಿ ಅಲ್ಲೇ ಡೆತ್ ಹೋದಳ ಆಕಿ. ಆಮೇಲೊತ್ತ ಶ್ರೀಲಂಕಾದಾಗ ಒಳಗ್ ಪ್ರತಿಜ್ಞೆ ಮಾಡಿ ಪ್ರಯತ್ನ ಮಾಡಿ ಸೀತಾದೇವಿನ ಹುಡುಕಿ ತಂದಂತ ಹನುಮಂತದಾನು. ಅವನ ಪವರ್ ಭಾಳ ದೊಡ್ಡದೈತಿ. ಅತಿ ಹೆಚ್ಚು ಹೇಳಾಕತ್ರ ಟೈಮಿಂಗ್ ಇಲ್ಲ, ಯಾಕಂದ್ರೆ ನೀವು ನಾಟಕ ವೀಕ್ಷಕರು ಭಾಳ ಇದನ್ನ ಮಾಡ್ತ ಕೂತೀರಿ. ನಾವ್ ಎರಡ ಮಾತಿನ ಮುಗಿಸ್ಬಿಡ್ತನು. ಹನುಮಂತನ ಪವರ್ ಭಾಳ ದೊಡ್ಡದೈತಿ. ಶ್ರೀ ಹನುಮಂತ ದೇವರ ಆಶೀರ್ವಾದ ನಿಮ್ಯಾಗಿರ್ಲಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
Hello hello
ಜೈ ಹಿಂದ್, ಜೈ Karnataka.
hello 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 hello
Malappa Pujari ಅವರಿಗೆ ಧನ್ಯವಾದಗಳು.
ಮುತ್ಯಪ್ಪ ಕಾಣಪ್ಪನವ್ರ ಇವ್ರಾರದು ಒಂದ್ ಎರಡು ವಿಷಯ ಹೇಳ್ಬೇಕಾಗಿ. ಭೀಮ್ಸಿ ಗೋವಿಂದಪ್ಪಗಳ ಒಂದ್ ಎರಡು. ಈ ಕಾರ್ಯಕ್ರಮಕ್ಕೆ ವಿರಾಮ ಹೇಳುತ್ತಾ ಎಲ್ಲರಿಗೂ ಸರ್ವರಿಗೂ ವಂದನೆಗಳನ್ನು ಹೇಳ್ತೇನೆ.